ವಾಮಿಟ್ ಮಾಡಿದೆ. 2 ಡೇಸಿಂದಾನೇ ನನಗೆ ಆ ಥರ ಸ್ಟಾರ್ಟ್ ಆಗಿತ್ತು. ಶಿರ್ಸಿ ಸಿದ್ದಾಪುರ ಗೊತ್ತಿದ್ರೆ ಯಾರಾದರೂ, ಶಿರ್ಸಿ ಸಿದ್ದಾಪುರದವರಾಗಿದ್ದರೆ ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಈ ಥರ. Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಸಿಗ್ತಾ ಇದ್ದೀನಿ. Wish you happy new year, late wishes. ಏನಕ್ಕೆ ಅಂತಂದರೆ ಊರಿಗೆ ಹೋಗಿದ್ವಿ. ಊರಿಗೆ ಹೋದಾಗ ವಿಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಹಾಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಕೂಡ ಇತ್ತು. ಊರಿಗೆ ಹೋಗುವಾಗ ಹುಷಾರಿರಲಿಲ್ಲ. ಹುಷಾರಿಲ್ಲ ಅಂದರೂ ಕೂಡ ಹೋಗಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂತು. ಏನಕ್ಕೆ ಅಂದರೆ ನಮ್ಮ ಅಜ್ಜಿದು ಅಂದರೆ ನಮ್ಮ ಅಪ್ಪನ ತಾಯಿದು ಶ್ರಾದ್ದ ಇತ್ತು, ವರ್ಷಾಂತ ಇತ್ತು. ಆ ವರ್ಷಾಂತಕ್ಕೆ ಹೋಗಲೇಬೇಕಿತ್ತು. ಅದಕ್ಕೋಸ್ಕರ ಹುಷಾರಿಲ್ಲ ಅಂದರೂ ಕೂಡ ಊರಿಗೆ ಹೋದ್ವಿ. ಇಲ್ಲಿಂದ ಹೊರಡುವಾಗ 4 ಗಂಟೆ ಆಗಿತ್ತು, ಸಂಜೆ 4, 4:30 ಆಗಿತ್ತು. ಕಾರಲ್ಲಿ ಹೋಗಿದ್ದು ನಾನು, ನಮ್ಮ ಮನೆಯವರು, ನಮ್ಮ ಮನೆಯವರ ಅಣ್ಣ ಕೂಡ ಬೆಂಗಳೂರಲ್ಲೇ ಇದ್ದಾರೆ, ಅವರು ಕೂಡ ನಮ್ಮ ಜೊತೆಗೇನೆ ಬಂದಿದ್ದರು. ಹಾಗೆ ನನ್ನ ಮಕ್ಕಳು ಹೊರಟ್ವಿ. ಹೊರಡೋದ್ರೊಳಗೆ 5 ಗಂಟೆ, ಬೆಂಗಳೂರು ತಪ್ಪೋದ್ರೊಳಗೆ 5:30 ಏನೋ ಆಗೋಯ್ತು. ಲೇಟ್ ಆಗೋಯ್ತಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಬೇಗ ಬೇಗನೆ ಹೋಗೋಣ ಅಂತೇಳಿ ಬೇಗನೆ ಕಾರು ಓಡಿಸಿದ್ರು. ಹಾಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿತ್ತು ನನಗೆ. ಗಾಡಿ ರೋಡಲ್ಲಿ ಮಧ್ಯದಲ್ಲಿ ನಿಲ್ಲಿಸಿ ನಿಲ್ಲಿಸಿ ಒಂದು 4-5 ಸರಿ ವಾಮಿಟ್ ಮಾಡಿದೆ. 2 ಡೇಸಿಂದಾನೇ ನನಗೆ ಆ ಥರ ಸ್ಟಾರ್ಟ್ ಆಗಿತ್ತು. ಏನೇ ಹೊಟ್ಟೆಗೆ ಹೋದ್ರೂ ಏನೇ ತಿಂದ್ರೂ ವಾಮಿಟ್ ಆಗ್ತಾಯಿತ್ತು. ನಾನು ಫುಡ್ ಪಾಯ್ಸನ್ ಏನಾದರೂ ಆಗ್ಬೋಗಿರ್ಬೋದೇನೋ ಅಥವಾ ಈ ಥರ ಎಲ್ಲ ಯೋಚನೆ ಬಂತು, ಗ್ಯಾಸ್ಟ್ರಿಕ್ಕಿಗೆ ಆ ಥರ ಆಗ್ತಾ ಇದೆಯೋ ಏನೋ ಅಂತೇಳಿ. ಸುಮಾರು ಮನೆಗೆ ಹೋಗಿ ಮುಟ್ಟೋದ್ರೊಳಗೆ 2:45 ಆಯಿತು. ಅಲ್ಲಿ ಮನೆಗೆ ಹೋದ್ಮೇಲೆ ಕೂಡ ಒಂದ್ಸರಿ ವಾಮಿಟ್ ಮಾಡಿಕೊಂಡೆ. 24ಕ್ಕೆ ಹೊರಟಿದ್ದಾಗಿತ್ತು. 25ರ 24ರ ನೈಟು, ಅಂದರೆ 25ರ ಬೆಳಗಿನ ಜಾವ 2:45ಗೇನೋ ಹೋಗಿ ಮುಟ್ಟಿದ್ವಿ. ಅವತ್ತು ಮನೇಲಿ ಒಂದಿನ ರೆಸ್ಟ್ ಮಾಡಿ, ಹಾಗೆ ಕೊನೆ ಕೊಯ್ಲು ಕೂಡ ಇತ್ತು 25ಕ್ಕೆ. ಕೊನೆ ಕೊಯ್ಲನ್ನು ಮುಗಿಸಿ ಆಮೇಲೆ ನಮ್ಮಮ್ಮ ಮನೆಗೆ ಹೋದ್ವಿ. ಏನಕ್ಕೆ ಅಂದರೆ ಅಲ್ಲಿ 27ಕ್ಕೆ ಪ್ರೋಗ್ರಾಮ್ ಇತ್ತು. ಒಂದು 2 ದಿನ ಮುಂಚೆ ಹೋದ್ವಿ. 25ರ ಸಂಜೆನ ಹೋಗಿದ್ವಿ. 26ಕ್ಕೆ ಸ್ವಲ್ಪ ಅದು ಇದು ಪ್ರಿಪೇರ್ ಮಾಡಿಬಿಟ್ಟು 27ಕ್ಕೆ ಪ್ರೋಗ್ರಾಮನ್ನು ಮುಗಿಸಿದ್ವಿ. 27ಕ್ಕೆ ಪ್ರೋಗ್ರಾಮ್ ಎಲ್ಲ ಮುಗಿಸಿ 28ಕ್ಕೆ ಮತ್ತೆ ಗಂಡನ ಮನೆಗೆ ಬಂದೆ. ಬಂದು ಅಲ್ಲಿ ಒಂದಿನ ಇದ್ಬಿಟ್ಟು ಮತ್ತೆ 29ಕ್ಕೆ ಮತ್ತೆ ರಿಟರ್ನ್ ಆದ್ವಿ. ಏನಕ್ಕೆ ಅಂದರೆ ನಾನು ಶ್ರೇಯುಗೆ ಲೀವ್ ಇತ್ತು 2-3 ಡೇಸು ಇನ್ನು. ಅಂದರೆ ಶ್ರೇಯುಗೆ ಸ್ಕೂಲ್ ಸ್ಟಾರ್ಟ್ ಆಗಿದ್ದು 2ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಆದರೂ ಸ್ವಲ್ಪ ಬೇಗನೆ ಬಂದ್ವಿ. ಏನಕ್ಕೆ ಅಂದರೆ ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತು. ಮತ್ತು 31st new year ಅದೆಲ್ಲ ಪ್ರೋಗ್ರಾಮ್ ಇರೋದ್ರಿಂದ ಸ್ವಲ್ಪ ರಶ್ ಇರುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಬಂದರು. 29ಕ್ಕೆ ಹೊರಟು ನೈಟು 3 ಗಂಟೆಗೆಲ್ಲ ಮನೆಗೆ ಬಂದ್ವಿ. ಮನೆಗೆ ಬಂದು ಅವತ್ತು ಅವರು ರೆಸ್ಟ್ ಮಾಡಿಲ್ಲ. ಹಾಗೆ ನೆಕ್ಸ್ಟ್ ಡೇ 3 ಗಂಟೆ ಬಂದಿದ್ವಿ. ಒಂದು 3-4 ಅವರ್ಸ್ ಮಲಗಿಬಿಟ್ಟು ಹಾಗೆ ನೆಕ್ಸ್ಟ್ ಡೇ ಡ್ಯೂಟಿಗೆ ಹೋದರು. ಹಾಗೆ ನನಗೆ ಕ್ಲೀನಾಗಿ ಮತ್ತೆ ಊರಿಗೆ ಹೋದ್ಮೇಲೆ ಒಂದು ಸರಿ ಕೂಡ ಹಾಸ್ಪಿಟಲ್ ತೋರಿಸ್ದೆ. ಅಲ್ಲಿ ಗ್ಯಾಸ್ಟ್ರಿಕ್ಕಿಗೆ ಆ ಥರ ಆಗ್ತಾ ಇದೆ ಅಂತ ಹೇಳಿದ್ರು. ಅಲ್ಲಿ ಮೆಡಿಸಿನ್ ಎಲ್ಲ ಮಾಡಿದೆ, ಆದರೂ ನನಗೆ ಕ್ಲಿಯರಾಗಿ ಕಡಿಮೆ ಆಗಿರಲಿಲ್ಲ. ಹಿಂಗೆ ಮತ್ತೆ ಇಲ್ಲಿ ಬೆಂಗಳೂರು ಬಂದಾದಮೇಲೆ ಮತ್ತೆ ಕೋಲ್ಡು, ಕಫ ಎಲ್ಲ ಜಾಸ್ತಿ ಆಯಿತು. ಜಾಸ್ತಿ ಆಗಿರೋದ್ರಿಂದ ಯಾಕೆ ಊರು ವಾತಾವರಣ, ಇಲ್ಲಿ ವಾತಾವರಣ ಎಲ್ಲ ಸೇರಿ ಈ ಥರ ನೀರೆಲ್ಲ ಚೇಂಜ್ ಆಗಿರೋದ್ರಿಂದ ಮತ್ತೆ ಕೆಮ್ಮೆಲ್ಲ ಸ್ಟಾರ್ಟ್ ಆಯಿತು. ಕೆಮ್ಮು, ಒಳ ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಅದೆಲ್ಲ ಕ್ಲೀನಾಗಿ ಮತ್ತೆ ಹುಷಾರಾಗಿಲ್ಲ ಅಂತೇಳಿ ಹಾಸ್ಪಿಟಲ್ ಹೋದ್ವಿ. ಇಲ್ಲಿ ನಾವು ರೆಗ್ಯುಲರ್ ಆಗಿ ಹೋಗ್ತಾ ಇರೋದು ಶಕ್ತಿ ಕ್ಲಿನಿಕ್ ಇದೆ, ಸಿಂಗ್ಸಂದ್ರ ಶಕ್ತಿ ಕ್ಲಿನಿಕ್ಕು. ಅಲ್ಲಿ ಹೋಗ್ತೀವಿ ನಾವು ರೆಗ್ಯುಲರ್ ಆಗಿ ಏನೇ ಹೊಸ ಹೆಲ್ತ್ ಇಶ್ಯೂ ಬಂದ್ರೂ ಅಲ್ಲಿ ಹೋಗಿ. ನಮ್ಮನೇಲಿ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ ಅಂತಂದ್ರೂ ಅಲ್ಲೇ ಹೋಗ್ತೀವಿ. ನಮ್ಮ ಶ್ರೇಯುಗೆ ಸ್ವಲ್ಪ ಹುಷಾರಿಲ್ಲ ಅಂತಂದ್ರೂ ಅಲ್ಲೇ ಹೋಗ್ತೀವಿ. ಇನ್ನು ನನ್ನ ಮಗಳಿಗೆ ಕೂಡ ಸ್ವಲ್ಪ ಚಿಕ್ಕವಳಾಗಿರೋದ್ರಿಂದ ಪೇಡಿಯಾಟ್ರಿಷನ್ಗೆ ತೋರಿಸ್ತೀವಿ. ಅದು ಬಿಟ್ಟರೆ ನಮ್ಗೆ ಅಲ್ಲಿ ತೋರಿಸಿದ್ರೆ ಒಂದು ಸರಿ ಕ್ಲಿಯರ್ ಆಗಿಬಿಡುತ್ತೆ. ಏನೇ ಪ್ರಾಬ್ಲಮ್ಸ್ ಇದ್ದರೂ ಅಲ್ಲಿ ತೋರಿಸಿದ್ರೆ ಕ್ಲಿಯರ್ ಆಗುತ್ತೆ. ನಿಮಗೂ ಯಾರಾದರೂ ಗೊತ್ತಿದೆಯಾ ಅಂತೇಳಿ ಕಮೆಂಟ್ ಮಾಡಿ. ಸಿಂಗ್ಸಂದ್ರ ಶಕ್ತಿ ಕ್ಲಿನಿಕ್ ಅಂತ ಫಸ್ಟು ಈ ಕಡೆ ಮಾಡಿದರು, ಹಾಸ್ಪಿಟಲ್ ಚಿಕ್ಕದಾಗಿತ್ತು. ಇವಾಗ ಮೆಟ್ರೋ ಸ್ಟೇಷನ್ ಕೆಳಗಡೆ ಮಾಡಿದ್ದಾರೆ. ಅವ್ರ ವೈಫ್ ಕೂಡ ಡಾಕ್ಟ್ರು, ಅಲ್ಲೇ ಚೆಕ್ ಮಾಡ್ತಾರೆ. ನಾನು ಎರಡು ಇವಾಗ ದೊಡ್ಡವನು ಪ್ರೆಗ್ನೆಂಟ್ ಇದ್ದಾಗ್ಲೂ ಅವರಿಗೆ ತೋರಿಸಿರೋದು, ಅವ್ರ ಮಿಸಸ್ಗೆ. ಹಾಗೆ ಇವಳು ನನ್ನ ಮಗಳು ವಿಹಾನ ಚಿಕ್ಕವಳಿದ್ದ ಪ್ರೆಗ್ನೆಂಟ್ ಆಗಿದ್ದಾಗ ಕೂಡ ನಾನು ಅಲ್ಲೇ ತೋರಿಸಿರೋದು. ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಕೇರ್ ಮಾಡಿ ನೋಡ್ತಾರೆ. ಏನಿಲ್ಲ ಅಂದರೂ ಪೇಷಂಟ್ಗೆ ಒಂದು <clears throat> half an hour ಆದ್ರು ತಗೊಂಡು ನೋಡ್ತಾರೆ. ತುಂಬ ಚೆನ್ನಾಗಿ ನೋಡ್ತಾರೆ. ಏನೇ ನಮ್ಗೆ ಡೌಟ್ಸ್ ಇದ್ರಿ, ಏನೇ ಇರ್ಲೂ ಅವರೇ ಕ್ಲಿಯರ್ ಮಾಡ್ತಾರೆ. ನಮಗೇನೇ ಗೊತ್ತಿಲ್ಲ ಅಂತಂದರೂ ಅವರೇ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ತುಂಬ ಚೆನ್ನಾಗಿ ನೋಡ್ತಾರೆ. ಪ್ರೆಗ್ನೆಂಟ್ ವುಮೆನ್ಗಳಿಗೆ ಬೆಸ್ಟ್ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ನಮಗಂತೂ ತುಂಬಾ ಇಷ್ಟಪಟ್ಟು ಹೋಗಿದ್ರು ಡಾಕ್ಟ್ರು, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಆಮೇಲೆ ಹಾಸ್ಪಿಟಲ್ಗೆ ಹೋಗಿ ಒಂದು ಇಂಜೆಕ್ಷನ್, ಎರಡು ಇಂಜೆಕ್ಷನ್ ತೊಗೊಂಡು ಮೆಡಿಸಿನ್ಸು, ಟ್ಯಾಬ್ಲೆಟ್ಸು, ಸಿರಪ್ಪು ಎಲ್ಲ ಕೊಟ್ಟಿದ್ದಾರೆ. ಕುಡಿತಾ ಇದ್ದೀನಿ, ನೋಡಬೇಕು. ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ. ಸ್ವಲ್ಪ ಜಾಸ್ತಿ ಕಫ ಇತ್ತು ನನಗೆ. ಅದೇ ಥರ ಅವರು ಕೇಳಿದ್ರು, ಏನು ನೀರು ಚೇಂಜ್ ಆಯಿತಾ ಎಲ್ಲ ಕೇಳಿದರು. ನೀರು ಚೇಂಜ್ ಆಗಿರೋದನ್ನ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಈ ಥರ ಆಗ್ತಾ ಇದೆ ಅಂತ ಹೇಳಿದ್ರು. ಎರಡು ಇಂಜೆಕ್ಷನ್ ತೊಗೊಂಡು ಮೆಡಿಸಿನ್ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಇವಾಗ ತಾನೇ ಕ್ಲಿಯರ್ ಆಗ್ತಾ ಇದೆ. ಹಾಗೆ ಇವತ್ತು ಶನಿವಾರ. ಇವತ್ತು ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ತುಂಬ ದಿನ ಆಗಿತ್ತು ಹೆಲ್ತ್ ಇಶ್ಯೂ. ಯಾಕಂದರೆ ತುಂಬಾ ಟಯರ್ಡ್ ಆಗಿರೋದ್ರಿಂದ ಏನು ಮಾಡೋದಕ್ಕೂ ಮನಸ್ಸಾಗ್ತಾ ಇರಲಿಲ್ಲ, ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸೇ ಆಗ್ತಾ ಇರಲಿಲ್ಲ. ಅದು ಇನ್ನೂ ಸ್ವಲ್ಪ ಇನ್ನೂ ಕೆಮ್ಮು ಕಫ ಇದೆ, ಕ್ಲಿಯರ್ ಆಗಿಲ್ಲ. ಇವತ್ತು ಶನಿವಾರ, ಪೂಜೆ ಎಲ್ಲ ಮುಗ್ದಿದೆ. ಪೂಜೆ ಎಲ್ಲ ಮುಗಿದು ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಹಾಗೆ ನನ್ನ ಮಗಳು ಕೂಡ ಎದ್ದಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಇನ್ನು ಊರಿಗೆ ಹೋಗೋ ದಿನ ಬ್ಲೌಸ್ ಸ್ಟಿಚ್ಗೆ ಅಂತ ಹೇಳ್ಕೊಟ್ಟಿದ್ದೆ ಅಲ್ಲ, ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತೇಳಿ. ಡಿಸೈನ್ಸ್ ಏನಾದರೂ ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಒಂದು ಸೀರೆ ತಗೊಂಡಿದ್ದೆ ಅಂತ ಹೇಳಿದ್ದೆ ಅಲ್ಲ ನಿಮಗೆ, ಹೇಮಾ ಸ್ಟೈಲ್ ಸ್ಟುಡಿಯೋದಿಂದ. ಅದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಈ ಥರ ಸ್ಲೀವ್ಸು ಸ್ಕ್ಯಾಲಪ್ ಬಾರ್ಡ್ರ್ ಮಾಡಿಸಿದ್ದೀನಿ. ಹಾಗೆ ಬ್ಯಾಕ್ ಸೈಡ್ ಕೂಡ ಟೆಂಪಲ್ ನೆಕ್ಕನ್ನು ಇಡಿಸಿದ್ದೀನಿ ನೋಡಿ. ಟೆಂಪಲ್ ಡಿಸೈನ್ಸು ಈ ಥರ ಇದೆ, ಚೆನ್ನಾಗಿದೆ. ಮುಂದೆ ಮಾಮೂಲಿಯಾಗಿ ಈ ಥರ ಇದೆ, ಚೆನ್ನಾಗಿದೆ. ಸ್ಟಿಚ್ ಕೂಡ ಇಲ್ಲಿ ಹೊಸ ರೋಡಲ್ಲಿ ನಕ್ಷತ್ರ ಬಾಟಿಕ್ಯೂದಲ್ಲಿ ಮಾಡಿಸಿದ್ದೀನಿ. ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ ನನಗೆ. ಸ್ಟಿಚಿಂಗ್ ಚೆನ್ನಾಗಿ ಬೇಕು ಅಂದರೆ ಅಲ್ಲಿಗೆ ಹೋಗಬೇಕು. ಆದರೆ ಸ್ವಲ್ಪ ಕಾಸ್ಟ್ಲಿ ಇದೆ ಅಷ್ಟೇ.
ಬ್ಲೌಸ್ ಸ್ಟಿಚ್ ಮಾಡಿಸಿ ಗಡಿಬಿಡಿಲಿ ತಗೊಂಡೋಗಿರೋದಷ್ಟೇ. ಎಲ್ಲಿಗೂ ಊರಿಂದ ಎಲ್ಲಿಗೂ ಹೋಗೋಕ್ಕಾಗಿಲ್ಲ. ಊರಲ್ಲಿ ಅಷ್ಟೇ ಹೋಗಿರೋದು, ಮತ್ತೆ ರಿಟರ್ನ್ ಬಂದಿರೋದು ಅಷ್ಟೇ. ಮತ್ತೇನು ಎಲ್ಲಿಗೂ ಅಂದರೆ ಎಲ್ಲಿಗೂ ಹೋಗಿಲ್ಲ ನಾವು. ತಗೊಂಡು ಹೋಗಿರೋದು ಅಷ್ಟೇ. ಸುಮ್ಮನೆ ಹಾಗೆ ತಗೊಂಡೋಗು ಹಾಗೆ ತಗೊಬಂದಿದ್ದೀನಿ. ಹೊಸ ಬಟ್ಟೆಗಳು ಅಷ್ಟೇ ತುಂಬಾ ಇವಾಗ 2, 3, 4 ಜೊತೆ ತಗೊಂಡೋಗಿದ್ದೆ. ಏನಕ್ಕಾದ್ರೂ ಬೇಕಾಗುತ್ತೆ ಊರಿಗೋದ್ರೆ, ಅಲ್ಲೋಗೋದು ಇಲ್ಲೋಗೋದು ದೇವಸ್ಥಾನಕ್ಕೆ ಹೋಗೋದು ಮಾಡ್ತೀವಿ ಅಂತೇಳಿ ಹಾಗೇ ತಗೊಂಡೋಗಿ ಹಾಗೇ ತಗೊಬಂದಿದ್ದೀನಿ. ಏನು ಯೂಸ್ ಮಾಡಿಲ್ಲ ಡೈಲಿ. ನನಗೆ ಆಮೇಲೆ ಅನ್ನಿಸ್ತು ಬರಬೇಕಾದ್ರೆ ಸುಮ್ಮನೆ ಇಷ್ಟೊಂದೆಲ್ಲ ಪ್ಯಾಕ್ ಮಾಡಿದೆ, ಒಂದು 2 ಜೊತೆ 3 ಜೊತೆ ಮನೆಗೆ ಹಾಕೋ ಡ್ರೆಸ್ ಇದ್ದರೆ ಸಾಕಾಗಿತ್ತು ಅಂತೇಳಿ. ಈ ಸರಿ ಎಲ್ಲಿಗೂ ಹೋಗಿಲ್ಲ. ಇಲ್ಲಾಂದರೆ ಊರಿಗೆ ಹೋದಾಗ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೋಗೋದು ಮಾಡ್ತಾಯಿದ್ವಿ. ಸ್ವಲ್ಪ ಟೈಮು ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬೇಗ ಹೋಗಿ ಬೇಗ ಬರಬೇಕಾಯ್ತು. ಹಾಗೆ ಊರಲ್ಲಿ ಕೂಡ ಕೊನೆ ಕೊಯ್ಲಿರೋದ್ರಿಂದ ಅವ್ರಿಗೂ ಕೂಡ ನಮ್ಮ ಮನೆಯವ್ರಿಗೂ ಕೂಡ ಎಲ್ಲಿಗೂ ಹೊರಡೋದಕ್ಕಾಗಿಲ್ಲ. ಸ್ವಲ್ಪ ಬೇಗ ಬಂದ್ವಿ. ಹಾಗೆ ಇನ್ಮೇಲಿಂದ ಡೈಲಿ ವ್ಲಾಗನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗಿದ್ದೆ ಅಲ್ಲ, ಊರಿಗೆ ಹೋದಾಗ ನಮ್ಮಮ್ಮ ಡ್ರೆಸ್ ತಗೊಂಡು ಇಟ್ಕೊಂಡಿದ್ರು ನನಗೆ ಅಂತೇಳಿ. ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಊರಲ್ಲೇ ತಗೊಂಡಿಟ್ಟಿದ್ದಾರೆ ಸಿದ್ದಾಪುರದಲ್ಲಿ. ನಿಮ್ಗೆ ಗೊತ್ತಿರುತ್ತೆ ಶಿರ್ಸಿ ಸಿದ್ದಾಪುರ ಗೊತ್ತಿದ್ರೆ, ಯಾರಾದರೂ ಶಿರ್ಸಿ ಸಿದ್ದಾಪುರದವರಾಗಿದ್ದರೆ ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಈ ಥರ ಇದೆ ಡ್ರೆಸ್ಸು, ಅಂಬ್ರೆಲ್ಲಾ. ಫ್ರಂಟಲ್ಲಿ ಈ ಥರ ವಿ ನೆಕ್ ಬಂದು ಸ್ಕ್ಯಾಲಪ್ ಬಾರ್ಡರ್ ಇದೆ ವಿ ನೆಕ್ಕಲ್ಲಿ. ಸೇಮ್ ಸ್ಲೀವ್ಸಿಗೂ ಕೂಡ ಈ ಥರ ಇದೆ. ಕಾಟನ್ ಇದು, ತುಂಬ ಚೆನ್ನಾಗಿದೆ ಮಟೀರಿಯಲ್ಲು ಸ್ಲೀವ್ಸ್ಗೆ. ಆಮೇಲೆ ಇಲ್ಲಿ ನೋಡಿ ಈ ಥರ ಫ್ರಂಟಲ್ಲಿದೆ. ಕೆಳಗಡೆ ಕೂಡ ಈ ಥರ ಸ್ಕ್ಯಾಲಪ್ ಬಾರ್ಡರ್ ಬಂದಿದೆ. ಇದು ಸೈಜು XL ಇದೆ. XL ಸ್ವಲ್ಪ ನನಗೆ ಲೂಸ್ ಆಗುತ್ತೆ, ಫಿಟ್ಟಿಂಗ್ ಮಾಡಿಸ್ಕೋಬೇಕು. ಆಮೇಲೆ ಇದು ಪ್ಯಾಂಟ್ ಈ ಥರ ಬಂದಿದೆ ಕೆಳಗಡೆ. ಮೇಲ್ ಕೂಡ ಚೆನ್ನಾಗಿದೆ. ಕಾಟನ್ ಆಗಿರೋದ್ರಿಂದ ನನಗೆ ತುಂಬಾ ಇಷ್ಟ ಆಯಿತು. ನೋಡಿ ಈ ಥರ ಇದೆ, ಈ ಥರ ಇದೆ ವೇಲು, ಚೆನ್ನಾಗಿದೆ. ರೇಟ್ ಬಂದ್ಬಿಟ್ಟು ಅದಕ್ಕೆ 1200 ರುಪೀಸು. ರೇಟ್ಗೆ ಚೆನ್ನಾಗಿದೆ, ರೇಟ್ಗೆ ತಕ್ಕಂಗಿದೆ, ಕೊಡ್ಬೋದು. ಕಾಟನ್ ಡ್ರೆಸ್ಸು ತುಂಬ ಕಂಫರ್ಟೇಬಲ್ ಅನಿಸುತ್ತೆ ಹಾಕಿದ್ರು ಕೂಡ. ನನಗಂತೂ ತುಂಬ ಇಷ್ಟ ಆಯಿತು. ನಿನಗೆ ಬೇಡ ಅಂತಂದರೆ ಎಕ್ಸ್ಚೇಂಜ್ ಮಾಡು ಅಂತೇಳಿ ಹೇಳಿದರು. ಎಕ್ಸ್ಚೇಂಜ್ ಕೂಡ ಮಾಡಿಲ್ಲ, ಏನಕ್ಕೆ ಅಂದರೆ ಚೆನ್ನಾಗಿದೆ ಅಲ್ಲ ಅಂತೇಳಿ ಎಕ್ಸ್ಚೇಂಜು ಮಾಡಿಲ್ಲ. ಮಗಳಿಗೂ ಕೂಡ ಒಂದು ಡ್ರೆಸ್ಸು ತೆಗೆಸ್ಕೊಟ್ಟಿದ್ದಾರೆ, ಅದು ಬ್ಯಾಗಲ್ಲೇ ಇದೆ, ಕೆಳಗಡೆ ಹಾಕಿ ಇಟ್ಬಿಟ್ಟಿದ್ದೀನಿ. ಅದು ಏನಕ್ಕೆ ಅಂದರೆ ಸ್ವಲ್ಪ ಲೆಂತ್ ಜಾಸ್ತಿ ಇದೆ, ಇನ್ನು ಸ್ವಲ್ಪ ಒಂದು 2-3 ಮಂತ್ಸ್ ಹೋದ್ರೆ ಆಮೇಲೆ ಸರಿ ಆಗ್ಬೋದು ಅವಳಿಗೆ. ಅದಕ್ಕೆ ಬ್ಯಾಗಲ್ಲಿ ಕೆಳಗಡೆ ಹಾಕಿಟ್ಬಿಟ್ಟಿದ್ದೀನಿ. ಹಾಗೆ ನನ್ನ ಮಗನಿಗೂ ಕೂಡ ಡ್ರೆಸ್ ತೆಗೆಸ್ಕೊಟ್ಟಿದ್ದಾರೆ. ಅದು ಒಂದು ಬ್ಲ್ಯಾಕ್ ಟೀ ಶರ್ಟ್ ಇದೆ, ತುಂಬ ಚೆನ್ನಾಗಿದೆ ಕ್ಲಾತು. ನನಗೆ ಜಾಸ್ತಿಯಾಗಿ ಬೆಂಗಳೂರಲ್ಲಿ ಬಟ್ಟೆಗಳನ್ನು ಖರೀದಿ ಮಾಡೋದಕ್ಕಿಂತ ಊರಲ್ಲಿ ಶಾಪಿಂಗ್ ಮಾಡೋದೇ ಇಷ್ಟ. ಏನಕ್ಕೆ ಅಂದರೆ ತುಂಬ ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನನ್ನ ಮಗನ ಬರ್ತಡೇ ಕೂಡ ಬಂತು. ನನ್ನ ಮಗನ ಬರ್ತಡೇ ಜನವರಿ 18.
ಎಷ್ಟು ದಿನ ಅಲ್ಲ, ಇವಾಗ ವಾರ ಎಲ್ಲ ಇಲ್ಲದೆ ಇರುವಾಗಾದರೆ ನಾನ್ ವೆಜ್ ಎಲ್ಲ ಮಾಡಿ ಸ್ವಲ್ಪ ಹತ್ತಿರದವ್ರನ್ನೆಲ್ಲ ಕರೆದು ಚಿಕ್ಕದಾಗಿ ಫಂಕ್ಷನ್ ಮಾಡ್ತಾ ಇದ್ವಿ. ಈ ಸರಿ ಶನಿವಾರ ಬಂದಿದೆ, ಅದಕ್ಕೆ ಏನೂ ಪ್ಲ್ಯಾನಿಂಗ್ ಇಲ್ಲ. ಎಲ್ಲ ದೇವಸ್ಥಾನಕ್ಕೆಲ್ಲಾದರೂ ಹೋಗೋಣ ಅಥವಾ ಮನೆಯಲ್ಲೇ ಚಿಕ್ಕದಾಗಿ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಏನು ಅಂತ ಇನ್ನೂ ಡಿಸೈಡ್ ಆಗಿಲ್ಲ, ನೋಡಬೇಕು. ಅಂದರೆ ಫಂಕ್ಷನ್ ಅಂದರೆ ತುಂಬ ದೊಡ್ಡದಾಗೇನು ಮಾಡಲ್ಲ, ತುಂಬ ಹತ್ತಿರದವ್ರನ್ನ ಕರೆದು ಊಟಕ್ಕೆ ಮಾಡ್ತೀವಿ. ನೋಡಬೇಕು ಯಾವ ಥರ ಏನಾಗುತ್ತೆ ಅಂತೇಳಿ. ನಿನ್ನೆ ತಾನೇ ಡಿಸ್ಕಷನ್ ಆಗಿದೆ. ನಮ್ಮ ಮನೆಯವ್ರು ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತೇಳಿ. ಅಡುಗೆ ಎಲ್ಲ ಮಾಡಬೇಕು, ಅಡುಗೆ ಇನ್ನೂ ಆಗಿಲ್ಲ. ಸ್ವಲ್ಪ ಹೊಸ ಹೊಸ ಬಟ್ಟೆಗಳೆಲ್ಲ ತೆಗೆದಿಟ್ಟಿರೋದು ಹಾಗೆ ಇತ್ತು, ಅದನ್ನೆಲ್ಲ ಮಡಚ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಕೆಲವೊಂದು ಬಟ್ಟೆಗಳೆಲ್ಲ ಇತ್ತು, ಅದನ್ನು ಕ್ಲೀನಾಗಿ ಮಡಚ್ಬಿಟ್ಟು ಊರಲ್ಲಿ ಬಟ್ಟೆ ಕೂಡ ವಾಶ್ ಮಾಡೋಕ್ಕಾಗಿಲ್ಲ ನನಗೆ. ಸುಮಾರು ಬಟ್ಟೆಗಳೆಲ್ಲ ಇತ್ತು. ಊರಿಂದ ಬಂದ ತಕ್ಷಣ ಎಲ್ಲ ಒಂದು 4-5 ಸರಿ ವಾಷಿಂಗ್ ಮಿಷನ್ಗೆ ಹಾಕಿ ಕ್ಲೀನ್ ಮಾಡಿದ್ದೀನಿ. ವಾಶ್ ಆಗಿದ್ದಾವೆ, ಅದನ್ನೆಲ್ಲ ಮಡಚಿ ಇಡಬೇಕು. ಇನ್ನು ಹಾಗೆ ಹಾಗೆ ಇಟ್ಟಿದ್ದೀನಿ. ಈಗ 2 ದಿನ ಆಯಿತು ಹಾಸ್ಪಿಟಲ್ ಹೋಗಿ ಬಂದಾಗಿಂದ ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ. ಇನ್ನು ಟ್ಯಾಬ್ಲೆಟ್ ಎಲ್ಲ ತೊಗೊಳ್ತಾ ಇದ್ದೀನಿ. ನಿನ್ನೆನೂ ತುಂಬ ಚೆನ್ನಾಗಿತ್ತು, ಇವತ್ತು ಮತ್ತೆ ಸ್ವಲ್ಪ ಯಾಕೋ ಕಫ ಕಫ ಅನ್ನಿಸ್ತಾ ಇದೆ. ಸ್ವಲ್ಪ ವಾತಾವರಣ ಕೂಡ ತುಂಬ ಚಳಿ ಇರೋದ್ರಿಂದ ಅದಕ್ಕೆ ಈ ಥರ ಆಗಿರಬೇಕು ಅಂತ ಅನಿಸುತ್ತೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.